ಅವರೆಲ್ಲರೂ ಕೂಡ ಸಹಿ ಮಾಡಿರುವಂತಹ ಒಂದು ಫೈರ್ ಕಂಪ್ನಿಯನ್ನು ಶುರು ಮಾಡಬೇಕು ಅಂದ್ರೆ ಒಂದು ಕಮಿಟಿ ಇರಬೇಕು ಅಂತ ನಿಮ್ಮ ಅಭಿಪ್ರಾಯ ಏನು ಸರ್ ಈ ವಿಚಾರವಾಗಿ?
ನಾನು ತುಂಬ ಚಿಕ್ಕವನು, ದೊಡ್ಡ ದೊಡ್ಡವರೆಲ್ಲ ಡಿಸೈಡ್ ಮಾಡಿದ್ದಾರೆ. ಹಂಗೆ ಅವ್ರೇನು ಮಾಡ್ತಾರೆ ಅದನ್ನ ಪ್ರಕಾರ ನಾವು.
ಅಂದ್ರೆ ಸರ್, ನೀವು ಕೂಡ ಕೇಳ್ಪಟ್ಟಿದ್ದೀರಾ ಸಿನಿಮಾ ರಂಗದಲ್ಲಿ ಈ ತರದ ಅರೇಂಜ್ಮೆಂಟ್ಗಳು ಆಗ್ತಾ ಇದೆ ಅಂತಕ್ಕಂಥದ್ದು.
ಬರೀ ಸಿನಿಮಾದಲ್ಲ, ಎಲ್ಲ ಕಡೆನೂ ಆಗುತ್ತಲ್ವ.
ಓಕೆ
ಈಗ ಮೊನ್ನೆ ಯಾರೋ ಒಬ್ಬರು ಈ ಥರ ಸಿನಿಮಾದಲ್ಲೇ ಎಲ್ಲ ಪಾಲಿಟಿಕ್ಸಲ್ಲೂ ಆಗಿದೆ ಅಂತ ಕೇರಳಲ್ಲೇ ಹೇಳಿ ಅವ್ರನ್ನ ಸಸ್ಪೆಂಡೇ ಮಾಡಿದ್ರು. ಸೊ ಈ ಥರದ್ದು ಈಗ ಆ ರೆಸ್ಲಿಂಗಲ್ಲಿ ನೋಡಿ, ಆ ರೆಸ್ಲಿಂಗಲ್ಲಿ ಅದನ್ನೇ ಹೇಳ್ತಾರೆ. ಬರೀ ಸಿನಿಮಾ ಅಲ್ಲ, ಅಂದರೆ ಸಿನಿಮಾ ಒಂದು ಸಾಫ್ಟ್ ಟಾರ್ಗೆಟ್ ಯಾವಾಗ್ಲೂ. ಸಿನಿಮಾ ಈಸಿಯಾಗಿ ಟಾರ್ಗೆಟ್ ಆದರೆ, ಈಗ ಇವಾಗ ಯಾರೋ ಇನ್ನೊಬ್ಬರ ಬಗ್ಗೆ ಹೇಳಿದಾಗ ಅದು ಅಷ್ಟೊಂದು ಪ್ರಚಾರಕ್ಕೆ ಸಿಗಲ್ಲ. ಸಿನಿಮಾ ಅಂತ ಹೇಳಿದಾಗ ತುಂಬ ದೊಡ್ಡ ಪ್ರಚಾರ ಸಿಗುತ್ತೆ.
ಸರ್, ಒಂದು ರೂಲ್ಸ್ ಇದೆ ಆಕ್ಚುಲಿ, ಉದ್ಯಮಗಳಲ್ಲಿ ಎಲ್ಲೇ ಪ್ಲಸ್ ಟ್ವೆಂಟಿಗಿಂತ ಹೆಚ್ಚು ಹೆಣ್ಮಕ್ಳಿದ್ರೆ ಅಲ್ಲಿ ಈ ತರದ ಕಮಿಟಿಗಳು ಇದಾವೆ.
ಇಲ್ಲಿ ಬಹಳ ಮುಖ್ಯವಾಗಿರೋದು ಅಂದ್ರೆ.
ಸೊ ಆ ಆ ನಿಟ್ಟಿನಲ್ಲಿ ಸಿನಿಮಾ ರಂಗದಲ್ಲೂ ಕೂಡ ಕಮಿಟಿ ಬೇಕು ಅಂತಕ್ಕಂಥದ್ದು. ಎಲ್ಲ ಬೇರೆ ಕಡೆನೇ ಇಲ್ಲ ಅರೇಂಜ್ಮೆಂಟ್ ಅಂತ ಹೇಳ್ತಾ ಇಲ್ಲ.
ಹಾಂ
ಸೊ ಸಿನಿಮಾದಲ್ಲಿ ಇರುವಂತ ಅರೇಂಜ್ಮೆಂಟ್ಗಳಿಗೆ ಇದೊಂದು ಬೆಂಬಲವಾಗಿ ನಿಲ್ಲುತ್ತಾ ಈ ತರ ಕಮಿಟಿ?
ಮೇಡಮ್, ಅದನ್ನೇ ಹೇಳಿದ್ದಾರೆ.
ಸೈಟ್ ಸಂಗ್ರಹ ಶುರುವಾಗಿದೆ, ನೀವು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀರಾ ಹೇಗೆ?
ಅಲ್ಲ, ಎಲ್ಲರೂ ಸಪೋರ್ಟ್ ಒಳ್ಳೇದಾಗಬೇಕು ಅಂತಂದಾಗ ಎಲ್ಲರೂ ಸಪೋರ್ಟ್ ಮಾಡಲೇಬೇಕು. ಈಗ ಅದು ನಮಗೆ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ, ಕೋ ಆರ್ಟಿಸ್ಟ್ಗಳಿಗೆ ಒಳ್ಳೇದಾಗುತ್ತೆ ಅಂದರೆ ಖಂಡಿತವಾಗ್ಲೂ ಸಪೋರ್ಟ್ ಇರುತ್ತೆ. ಅದನ್ನ ಯಾರೂ ವಿರೋಧ ಮಾಡ್ತಿಲ್ಲ. ಸೊ ನಮಗೇನಂತಂದರೆ ಒಂದು ಅವರು ನನಗೆ ಅಷ್ಟೊಂದು ನಾನು ಎಲ್ಲೂ ಜ ಬೆರೆಯದೇ ಇರೋದ್ರಿಂದ ನನಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ. ಬಟ್ ಅದು ಜನರಲ್ ನಾಲೆಜ್ ಕೇಳಿದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಸೇಫ್ಟಿ ಇರಲೇಬೇಕು. ಇವತ್ತು ಈಗ ನಾನು ಮೊನ್ನೆ ನನ್ನ ಮಗಳು ಮೆಡಿಸನ್ ಮಾಡ್ತಾ ಇದ್ದಾಳೆ, ಅವಳು ನನಗೆ ಹೇಳಿದ್ಲು, ಅಪ್ಪ ನೀನು ಇನ್ಸ್ಟಾಗ್ರಾಮಲ್ಲಿ ಹಾಕು, ಡಾಕ್ಟರ್ಸಿಗೆ ತೊಂದರೆ ಆಗ್ತಾಯಿದೆ. ನಾನು ಅಂದೆ, ನನ್ನ ವಾಯ್ಸ್ನ ಯಾರಮ್ಮ ಕೇಳ್ತಾರೆ, ಇದು ಇಡೀ ಇಂಡಿಯಾನೇ ಹತ್ಕೊಂಡು ಬೇಯ್ಬೇಕಾದ್ರೆ ನಾನು ಒಬ್ಬ ಹೇಳಿದ್ರೆ ಏನೋ ಪ್ರಚಾರಕ್ಕೋ ಪಬ್ಲಿಸಿಟಿಗೋ ಅನ್ಕೋತಾರೆ, ಅದು ದೇವ್ರಿಗೆ ಬಿಟ್ಬಿಡೋಣ ಬಿಡಮ್ಮ ಅಂದೆ. ಸೊ ನಮ್ಮ ನೇಚರ್ ಆ ಥರ. ಸೊ ನಾವು ಯಾವುದೋ ಇದಕ್ಕೆ ಹೋಗದೆ ಅಂತಾರೆ. ಬಟ್ ನಾನು really welcome from whole heartedly ಆ ಥರದ ಕಮಿಟಿ ಎಲ್ಲ ಎಲ್ಲ ಆಗಲಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. Thank you boss, thank you.